ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವೂ ಸೇರಿದಂತೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗುತ್ತಾ ಎನ್ನುವಂಥ ಪ್ರಶ್ನೆ ಈಗ ಕೇಳಿಬರ್ತಿದೆ. ಯಾಕೆ ಈ ಪ್ರಶ್ನೆ ಉದ್ಭವಿಸಿದೆ ಅಂತಂದರೆ, ಒಂದು ಕಡೆ KPCC ಅಧ್ಯಕ್ಷರು ಆದಂತಹ ಉಪಮುಖ್ಯಮಂತ್ರಿ DK Shivakumar ಅವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಾಗಿ ಅಂತೇಳಿ ಅವರ ಕಾರ್ಯಕರ್ತರಿಗೆ ಆಗಾಗ ಕರೆ ಕೊಡ್ತಿದ್ದಾರೆ. ಮೊನ್ನೆ ಮತ್ತೊಂದು ಸುತ್ತಿನ ಕರೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ BJP ಅದು ಅದರದೇ ಆದ ರೀತಿಯಲ್ಲಿ ತಯಾರಿಯನ್ನು ಮಾಡ್ಕೊಳ್ತಾ ಇದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ, ಪರ್ಟಿಕ್ಯುಲರ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ. ಸೊ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅದರಲ್ಲಿ ಎರಡು ಮೂರು ಥರ ಇರ್ತವೆ. ಒಂದು ಗ್ರಾಮ ಪಂಚಾಯತ್ ಲೆವೆಲ್ ಇರ್ತದೆ, ಅದು ಬಿಟ್ಟರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮತ್ತು ಪುರಸಭೆ, ನಗರಸಭೆ, ನಗರ ಪಾಲಿಕೆ ಮತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಇಷ್ಟೆಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡಿಬೇಕಿದೆ. ಕೆಲವು ನಗರ ಪಾಲಿಕೆ ಚುನಾವಣೆಗಳಿಗೆ ಆಗಿದೆ, ಇನ್ನು ಕೆಲವುಗಳಿಗೆ ಆಗಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಬಹಳ ಮುಖ್ಯವಾಗಿ ರಾಜಕೀಯ ಪಕ್ಷಗಳು ಕಾನ್ಸಂಟ್ರೇಟ್ ಮಾಡ್ತಿರೋದು ಒಂದು ಗ್ರೇಟರ್ ಬೆಂಗಳೂರು ಚುನಾವಣೆಗೆ, ಇನ್ನೊಂದು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ. ಯಾಕಂದರೆ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಗೆದ್ದರೆ ಆ ಪಕ್ಷದ ಪರವಾಗಿ ಅಲೆ ಇದೆ, ಜನಾಭಿಪ್ರಾಯ ಇದೆ ಅನ್ನುವಂಥ ಒಂದು ಸಂದೇಶ ಹೋಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಇದನ್ನು ಕಾಂಗ್ರೆಸ್, BJP ಮತ್ತು JDS ಮೂರು ಪಕ್ಷಗಳು ಕೂಡ ಬಹಳ ಮುಖ್ಯವಾಗಿ ಮತ್ತು ಬಹಳ ಎಚ್ಚರಿಕೆಯಿಂದ ಈ ಚುನಾವಣೆಯನ್ನು ಎದುರು ನೋಡ್ತಾ ಇದ್ದಾವೆ. ಚುನಾವಣೆ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಡೌಟ್ ಇದೆ. ಯಾಕೆಂದರೆ ಮೂರು ಪಕ್ಷಗಳಿಗೆ ಗೆದ್ದೇ ಬಿಡ್ತೀವಿ ಅನ್ನುವಂಥ ಕಾನ್ಫಿಡೆನ್ಸ್ ಇದ್ದಂಗೆ ಕಾಣಿಸ್ತಾ ಇಲ್ಲ. BJP ಮತ್ತು JDS ಮೈತ್ರಿ ಆಗಿರೋದ್ರಿಂದ ಅವರಿಗೆ ಒಂದು ಸ್ವಲ್ಪ ಅಪ್ಪರ್ ಹ್ಯಾಂಡ್ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಬಟ್ ರೂಲಿಂಗ್ ಪಾರ್ಟಿ ರಾಜ್ಯದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅದೇನಾದರೂ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ರೆ ಆಗ ಕಾಂಗ್ರೆಸ್ ಗೆಲ್ಬಿಡುವ ಸಾಧ್ಯತೆಗಳು ಇರ್ತವೆ. ಕಾಂಗ್ರೆಸ್ ಗೆದ್ದೇ ಬಿಡುತ್ತಾ ಅಂದರೆ ಅದು ಕೂಡ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಯಾಕೆಂದರೆ BJP JDS ಮೈತ್ರಿ ಆಗಿದ್ದಾವೆ. ವೋಟ್ ಕನ್ಸಾಲಿಡೇಷನ್ ಆದರೆ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಸರ್ಕಾರ ಇದ್ದರೂ ಕೂಡ ಮತ್ತು ಅವ್ರು ಏನೇ ಪ್ರಯತ್ನ ಪಟ್ಟರೂ ಕೂಡ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಇದು ಗ್ರೇಟರ್ ಬೆಂಗಳೂರು ಚುನಾವಣೆ ವಿಷಯ. ಇನ್ನೊಂದು ಸ್ಥಳೀಯ ಸಂಸ್ಥೆಗಳು. ಸ್ಥಳೀಯ ಸಂಸ್ಥೆಗಳಲ್ಲಿ ನಾನಾಗಲೇ ಹೇಳ್ದಂಗೆ ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತು, ಪುರಸಭೆ, ನಗರಸಭೆ ಬಿಡಿ, ಬಹಳ ಮುಖ್ಯವಾಗಿ ರಾಜಕೀಯ ಪಕ್ಷಗಳು ಕಾನ್ಸಂಟ್ರೇಟ್ ಮಾಡ್ತಿರೋದು ಒಂದು ತಾಲೂಕ್ ಪಂಚಾಯತ್ ಚುನಾವಣೆ, ಇನ್ನೊಂದು ಜಿಲ್ಲಾ ಪಂಚಾಯತ್ ಚುನಾವಣೆ. ಯಾಕೆ ಈ ಎರಡು ಚುನಾವಣೆಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದವೆ, ಎದುರು ನೋಡ್ತಾ ಇದ್ದಾವೆ ಅಂದರೆ, ಈ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದರೆ ಯಾವ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೋ, ಹೆಚ್ಚು ಜಿಲ್ಲಾ ಪಂಚಾಯತ್ಗಳನ್ನು ಹಿಡಿಯುತ್ತೋ, ಹೆಚ್ಚು ತಾಲೂಕ್ ಪಂಚಾಯತ್ಗಳಲ್ಲಿ ಅಧಿಕಾರವನ್ನು ಹಿಡಿಯುತ್ತೋ ಆ ಪಕ್ಷದ ಪರವಾಗಿ ಜನಾಭಿಪ್ರಾಯ ಇದೆ ಅನ್ನುವಂಥ ಒಂದು ಸಂದೇಶ ಹೋಗುತ್ತೆ. ಈ ಪಕ್ಷಗಳು, ಈ ಚುನಾವಣೆಗಳಿದೆಯಲ್ಲ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು, ಇದು ಕಾರ್ಯಕರ್ತರನ್ನು ಪಕ್ಷದ ಪರವಾಗಿ ಒಗ್ಗೂಡಿಸುವಂತಹ ಅಥವಾ ನಿಷ್ಕ್ರಿಯರಾಗಿರುವಂತಹ ಕಾರ್ಯಕರ್ತರನ್ನು ಸಕ್ರಿಯಗೊಳಿಸ್ಲಿಕ್ಕಿರುವಂಥ ಒಂದು ಸಾಧನ ಇದ್ದಂಗೆ. ಈ ಚುನಾವಣೆಗಳ ಮೂಲಕ ಆ ಕಾರ್ಯಕರ್ತರು ಸಕ್ರಿಯಗೊಳ್ತಾರೆ. ಅದು ವಿಧಾನಸಭಾ ಚುನಾವಣೆ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಮತ್ತು ಜನಾಭಿಪ್ರಾಯ ಕೂಡ ರೂಪಿಸಲಿಕ್ಕೆ ಬಹಳ ಪ್ರಮುಖವಾದಂತಹ ಚುನಾವಣೆ ಆಗಿರುತ್ತೆ. ಅದರಿಂದಾಗಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬಹಳ ಬಹಳ ಮುಖ್ಯ ರಾಜಕೀಯವಾಗಿ. ಅದೇ ಕಾರಣಕ್ಕೆ ನೋಡಿ, JDSನ ವರಿಷ್ಠ HD Deve Gowda ಮೊನ್ನೆ ಒಂದು ಮಾತು ಹೇಳಿದ್ರು. ಏನಪ್ಪ ಅಂತಂದರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವು BJP ಜೊತೆ ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ. ಆಗ ನಾನು ಹೇಳಿದ್ದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮೈತ್ರಿ ಮಾಡ್ಕೊಳ್ಬಹುದೇನೋ, ಯಾಕೆಂದರೆ ಬೆಂಗಳೂರಿನಲ್ಲಿ JDS ನೆಲೆ ಅಷ್ಟಾಗಿಲ್ಲದೆ ಇರೋ ಕಾರಣಕ್ಕೋಸ್ಕರ. ಬೆಂಗಳೂರು ರೂರಲಲ್ಲಿ ಸ್ವಲ್ಪ JDS ಬೆಂಬಲ ಇರೋದ್ರಿಂದ BJPಗೆ ಅದು ವರದಾನ ಆಗುತ್ತೆ ಅಂತ BJP ಕೂಡ ಅದನ್ನು ಒಪ್ಕೊಳ್ಬೋದು ಆ ಪ್ರಸ್ತಾವವನ್ನು. ಬಟ್ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ JDS ಯಾಕೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುತ್ತೆ ಅಥವಾ BJP ಕೂಡ ಅದನ್ನು ಯಾಕೆ ಅಪೇಕ್ಷೆ ಮಾಡುತ್ತೆ ಅಂತಂದರೆ, ನಾನಾಗಲೇ ಹೇಳ್ದಂಗೆ ಕಾರ್ಯಕರ್ತರನ್ನ ಸಕ್ರಿಯಗೊಳಿಸುವ ದೃಷ್ಟಿಯಿಂದ, ವೋಟ್ ಬೇಸ್ಗಳನ್ನು ಉಳಿಸ್ಕೊಳ್ಳುವ ದೃಷ್ಟಿಯಿಂದ, ಬೆಳೆಸ್ಕೊಳ್ಳುವ ದೃಷ್ಟಿಯಿಂದ. ಸೊ ಇಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಮೈತ್ರಿ ಪಕ್ಷ ಇದ್ದರೂ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಸಾಮಾನ್ಯವಾಗಿ ರಾಜಕೀಯ ಪಕ್ಷಗಳು ಸ್ವತಂತ್ರವಾಗಿ ನಡೆಸ್ತವೆ, ಪ್ರತ್ಯೇಕವಾಗಿ ನಡೆಸ್ತವೆ. ಅದು ಕೆಲವು ರಾಜಕೀಯ ಪಕ್ಷಗಳು ಅಲ್ಲಲ್ಲಿನ ರಾಜಕೀಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಮಾತ್ರ ಮೈತ್ರಿ ಮಾಡಿಕೊಂಡು ಒಮ್ಮತದ ಅಭ್ಯರ್ಥಿಗಳನ್ನು ಹಾಕಲಾಗ್ತವೆ. ಸೊ ರಾಜ್ಯದ ವಿಷಯಕ್ಕೆ ಬಂದರೆ, ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣಾ ವಿಷಯಕ್ಕೆ ಬಂದರೆ, ಈಗ BJP ಒಂದು ಹೆಜ್ಜೆ ಮುಂದೆ ಇದೆ. ಸಾಮಾನ್ಯವಾಗಿ ಚುನಾವಣೆಯ ವಿಷಯದಲ್ಲಿ BJPಗೆ ಏನೋ ಒಂದು ಉತ್ಸಾಹ ಇರುತ್ತೆ, ಈಗಲೂ ಕೂಡ ಅಂಥದ್ದೇ ಉತ್ಸಾಹ ಕಂಡು ಬರ್ತಾ ಇದೆ. ಇದೇ ಜನವರಿ 5ನೇ ತಾರೀಕಿಂದ 13ನೇ ತಾರೀಕುವರೆಗೆ ಬೆಂಗಳೂರಿನ ರಾಜ್ಯ BJP ಕಚೇರಿನಲ್ಲಿ ಎಲ್ಲ ಜಿಲ್ಲೆಗಳ ಸಭೆಯನ್ನು, ಜಿಲ್ಲಾವಾರು ಒಂದೊಂದು ದಿನ 4 ಜಿಲ್ಲೆ, 5 ಜಿಲ್ಲೆ ಈ ರೀತಿ ಜಿಲ್ಲಾವಾರು ಸಭೆಯನ್ನು ಕರೆದಿದೆ BJP. ಅಂದರೆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಹೇಗೆ ಕಾರ್ಯತಂತ್ರವನ್ನು ರೂಪಿಸಬೇಕು, ತಯಾರಿ ಏನು ಮಾಡ್ಕೊಳ್ಬೇಕು, ಅಭ್ಯರ್ಥಿಗಳನ್ನು ಆಯ್ಕೆ ಹೆಂಗೆ ಮಾಡಬೇಕು, ಯಾವ ವಿಷಯಗಳನ್ನು ಇಟ್ಕೊಂಡು ಚುನಾವಣೆಗೆ ಹೋಗಬೇಕು ಅನ್ನುವ ರೀತಿಯಲ್ಲಿ ಚರ್ಚೆ ಮಾಡಲಿಕ್ಕೋಸ್ಕರ ಜನವರಿ 5ರಿಂದ 13ನೇ ತಾರೀಕುವರೆಗೆ ಎಲ್ಲ ಜಿಲ್ಲೆಗಳ ಸಂಘಟನೆಯ ಸಭೆಯನ್ನು ಕರೆದಿದೆ BJP.
ನಾನು ಆಗಲೇ ಹೇಳ್ದಂಗೆ ಕಾಂಗ್ರೆಸ್ನಲ್ಲೂ ಕೂಡ ಆಗಾಗ KPCC ಅಧ್ಯಕ್ಷರು ಚುನಾವಣೆ ಬಗ್ಗೆ ಮಾತಾಡ್ತಿರ್ತಾರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಗ್ಗೆ. ಇದು ಸಮಸ್ಯೆಗಳು ಇದ್ದಾವೆ. ಏನಪ್ಪ ಅಂತಂದರೆ ಅಲ್ಲಿ ಮೀಸಲಾತಿ ಹಂಚಿಕೆಗೆ ಸಂಬಂಧಪಟ್ಟಂತೆ, ಲಿಮಿಟೇಷನ್ಗೆ ಸಂಬಂಧಪಟ್ಟಂತೆ, ಈಗ ಮೈತ್ರಿ ಇರೋ ಕಾರಣಕ್ಕೋಸ್ಕರ ಅವ್ರು ಏನೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾರೆ ಅಂದರೂ ಕೆಲವು ಕಡೆ ಫ್ರೆಂಡ್ಲಿ ಫೈಟ್ ಮಾಡಬೇಕಾಗತ್ತೆ, ಅದನ್ನು ಹೆಂಗೆ ಮಾಡಬೇಕು ಅನ್ನುವಂಥ ಈ ಥರದ ಸಮಸ್ಯೆಗಳು ಇದ್ದಾವೆ. ಇಲ್ಲಿ ವಿಶೇಷವಾಗಿ ಆಡಳಿತ ಪಕ್ಷದಲ್ಲಿ ಅಂದರೆ ಕಾಂಗ್ರೆಸ್ನಲ್ಲಿ ಚುನಾವಣೆಗೆ ಹೋಗಲೇಬೇಕು ಅನ್ನುವಂತಹ ಉತ್ಸಾಹ ಕಂಡುಬರ್ತಾ ಇಲ್ಲ. ಅದು ವಿಶ್ವಾಸದ ಕೊರತೆಯೋ ಏನೋ ಗೊತ್ತಿಲ್ಲ, ಮಾಡಲೇಬೇಕಪ್ಪ ಅನ್ನುವ ರೀತಿಯಲ್ಲಿ ಆ ಪ್ರಯತ್ನಗಳು ಆಗ್ತಿರೋದು ಕಂಡುಬರ್ತಿಲ್ಲ. ಆಗಾಗ DK Shivakumar ಹೇಳ್ತಾರೆ ಅಥವಾ ಇನ್ನೊಬ್ರು ಹೇಳ್ತಾರೆ ಅಂದರೆ ಅದು ಬೇರೆ ಬೇರೆ ರಾಜಕೀಯ ಪಟ್ಟುಗಳ ಕಾರಣ ಇರ್ತವೆ. ಅಂದರೆ ಫಾರ್ ಎಕ್ಸಾಂಪಲ್, ಗ್ರೇಟರ್ ಬೆಂಗಳೂರು ಚುನಾವಣೆ ಆಗುತ್ತೆ ಅಂತ DK Shivakumar ಹೇಳಿದ್ರೆ, ಅಥವಾ ತಯಾರಿ ಆಗ್ತಿದೆ ಅಂತ ಹೇಳಿದ್ರೆ, ಆ ಚುನಾವಣೆ ಮುಗಿಯುವರೆಗೆ DK Shivakumar KPCC ಅಧ್ಯಕ್ಷರಾಗಿ ಮುಂದುವರಿಲಿ ಅಂತೇಳಿ ಹೈಕಮಾಂಡ್ ಹೇಳ್ಬೋದು ಅನ್ನೋ ಕಾರಣಕ್ಕೆ. ಬಟ್ ಅದನ್ನು ಅವರೊಬ್ಬರೇ ನಿರ್ಧಾರ ಮಾಡೋಕ್ಕಾಗಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ ಸೇರಿ ನಿರ್ಧಾರ ಮಾಡಬೇಕಾಗತ್ತೆ. ಇವರು ಏನು ಇನ್ನೊಂದು ಪಟ್ಟ, ಇವರು ಒಂದು ಪಟ್ಟ ಹಾಕಿದ್ರೆ ಅವ್ರು ಇನ್ನೊಂದು ದಾಳವನ್ನು ಉರುಳಿಸ್ತಾರೆ, ಅದು ಬೇರೆ ಬೇರೆ ಥರದ ಆಗತ್ತೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಈ ಚುನಾವಣೆಗಳಿಗೆ ಹೋಗಲಿಕ್ಕೆ ಅಷ್ಟು ಉತ್ಸಾಹ ಕಂಡು ಬರ್ತಿಲ್ಲ ಅಥವಾ ತಯಾರಿಯೂ ಕೂಡ ಕಾಣಿಸ್ತಾ ಇಲ್ಲ. ಬಟ್ BJP ಭಾಳ ತೀವ್ರವಾಗಿ ತಯಾರಿಯನ್ನು ಮಾಡ್ತಿದೆ. ಇನ್ಫ್ಯಾಕ್ಟ್ JDS ಕೂಡ. JDSನ ನಾಯಕ ಕೇಂದ್ರ ಸಚಿವ HD Kumaraswamy ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ಒಂದು ರೌಂಡ್ ರಾಜ್ಯ ಪ್ರವಾಸ ಮಾಡಿದ್ದಾರೆ. ಪೂರ್ಣ ಪ್ರಮಾಣದಲ್ಲ, ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಹೋಗಿ ಕಾರ್ಯಕರ್ತರನ್ನ ಭೇಟಿ ಮಾಡಿ ಬಂದಿದ್ದಾರೆ. ದೇವೇಗೌಡರು ಮೊನ್ನೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿದರು. ಇತ್ತೀಚೆಗೆ ಅವರು ಪ್ರೆಸ್ ಮೀಟ್ ಮಾಡೋದು ಜಾಸ್ತಿ ಆಗಿದೆ, ಕಾರ್ಯಕರ್ತರನ್ನ ನಾಯಕರನ್ನ ಭೇಟಿ ಮಾಡೋದು ಜಾಸ್ತಿ ಆಗಿದೆ. ಯಾಕಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅವರಿಗೆ ಬಹಳ ಮುಖ್ಯ. ಈಗ BJP Congress ಬಿಡಿ, ಅದು ಏನು ಬೆಂಗಳೂರಿನಲ್ಲೂ ಅದಕ್ಕೆ ನೆಲೆ ಇದೆ, ಬೇರೆ ಬೇರೆ ಕಡೆಯೂ ನೆಲೆ ಇದೆ, ರಾಜ್ಯದ ಎಲ್ಲ ಕಡೆ ಆ ಪಕ್ಷಗಳಿಗೆ ನೆಲೆ ಇದೆ. ಬಟ್ JDS ಹತ್ರ ಹಳ್ಳಿಗಳಿಗೆ ಸೀಮಿತ ಆಗಿರುವಂಥ ಪಕ್ಷ, ಒಂದೇ ಭಾಗದಲ್ಲಿ ಸೀಮಿತ ಆಗಿರುವಂತಹ ಪಕ್ಷ. ಅದರಿಂದಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ ತನ್ನ ನೆಲೆಯನ್ನು ಉಳಿಸ್ಕೊಳ್ಳೋದು, ಬೆಳೆಸ್ಕೊಳ್ಳೋದು ಆ ಪಕ್ಷಕ್ಕೆ ಬಹಳ ಬಹಳ ಅಗತ್ಯ. ಆ ಕಾರಣಕ್ಕೋಸ್ಕರ ಅವರು ಕೂಡ ಒಳೊಳಗೆ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ. ಬಟ್ ಇಷ್ಟೆಲ್ಲ ನಡೀತಾ ಇದೆ ಏನಂತ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸಂಬಂಧಪಟ್ಟಂತೆ. ಆದರೆ ಚುನಾವಣೆ ಆಗತ್ತಾ ಎನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದಿನ್ನೂ ಕೂಡ ಪ್ರಶ್ನೆಯಾಗೇ ಉಳಿದಿದೆ. ಅದಕ್ಕೆ ಯಾವಾಗ ಉತ್ತರ ಸಿಗುತ್ತೋ ಅಂತ ಗೊತ್ತಿಲ್ಲ. ವೀಕ್ಷಕರೇ, ನಿಮಗೆ ಬಿಡ್ತಿದ್ದೀನಿ, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾಕೆ ಆಗಬೇಕು, ಯಾಕೆ ಆಗ್ತಾ ಇಲ್ಲ, ಯಾವ್ಯಾವ ಪಕ್ಷಗಳ ಸ್ಥಿತಿ ಹೇಗಿದೆ ಮತ್ತು ಯಾವ್ಯಾವ ಪಕ್ಷಗಳಿಗೆ ಯಾವ ರೀತಿ ಅವಕಾಶ ಇದೆ, ಇದೆಲ್ಲವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಲ್ಲದೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.